ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Mangaluru cooker bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ತನಿಖೆಯಲ್ಲಿ ಸ್ಫೋಟಕವಾದಂತಹ ವಿಚಾರಗಳು ಬಯಲಾಗಿದೆ. Dharmasthala ದೇವಾಲಯಕ್ಕೂ ಬಾಂಬ್ ಇಡಲು ಸ್ಕೆಚ್ ಹಾಕಿದ್ದ ಇವನು. ಈ ಭಯೋತ್ಪಾದಕ ಇದ್ದಾನಲ್ವಾ ಶಾರಿಕು, ಇವನು Dharmasthala ದೇವಾಲಯಕ್ಕೂ ಕೂಡ ಸ್ಕೆಚ್ ಹಾಕಿದ್ದ. ರಕ್ತ ಹರಿಸಬೇಕು ಅಂತ ಪ್ಲಾನ್ ಮಾಡಿದ್ದ ಇವನು. ನೋಡಿ ಸಂಚುಗಳು ಹೆಂಗಿರುತ್ತೆ ಅಂಥೇಳಿ ಆ ಬಾಂಬನ್ನ ಇರಿಸಿ ಸ್ಫೋಟಿಸೋಕೆ ಸಂಚನ್ನ ಹೂಡಿದ್ದ. ಶಾರಿಕ್ ಕುಕ್ಕರ್ನಲ್ಲಿ ಬಾಂಬ್ ಇಟ್ಕೊಂಡು ಹೊರಟಿದ್ದ ಅವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಬಾಂಬ್ ಟೈಮರ್ನ ತೊಂಬತ್ತು ನಿಮಿಷಗಳ ಬದಲು ಒಂಬತ್ತು ಸೆಕೆಂಡ್ ಫಿಕ್ಸ್ ಮಾಡಿರ್ತಾನೆ. ಹಂಗಾಗಿನೇ ಅದು ಅಲ್ಲೇ ಢುಮ್ ಅಂದಿದ್ದದು. ಇಲ್ಲಂದ್ರೆ ಅವತ್ತು ಎಷ್ಟು ಹೆಣಗಳು ಬೀಳ್ತಿದ್ವೋ ಗೊತ್ತಿಲ್ಲ ನಮಗೆ. ಕಂಕನಾಡಿ ಆ ಸರ್ಕಲ್ನಲ್ಲಿ ನೋಡಿ, ತೊಂಬತ್ತು ನಿಮಿಷ ಅದು ಟೈಮರ್ ಫಿಕ್ಸ್ ಮಾಡಿದ್ದು, ತೊಂಬತ್ತು ನಿಮಿಷದ ಬದಲು ಒಂಬತ್ತು ಸೆಕೆಂಡ್ ಮಾಡಿರ್ತಾನೆ. ಹಂಗಾಗಿನೇ ಅದು ವಾಪಸ್ ಅವನಿಗೆ ಆಗಿದ್ದಿದ್ದು. ಇಲ್ಲದೇ ಇದ್ದಿದ್ರೆ ಧಾರ್ಮಿಕ ಕ್ಷೇತ್ರವನ್ನ ಈತ ಟಾರ್ಗೆಟ್ ಮಾಡ್ದಂಗೆ ಅಲ್ಲಿ ಹೋಗಿ ವಿಧ್ವಂಸಕ ಕೃತ್ಯವನ್ನ ಮಾಡಿಬಿಡ್ತಿದ್ನೇನೋ ಗೊತ್ತಿಲ್ಲ. ಈಗ ಇ ಡಿ ಅವರು ಹಸ್ತಕ್ಷೇಪವನ್ನು ಮಾಡಿದ್ರಲ್ಲಿ, NIA ಅವರು ಹೇಳಿತ್ತು, ಇ ಡಿ ಅಂದರೆ ಇಲ್ಲಿ ಅಕ್ರಮ ಹಣ ವರ್ಗಾವಣೆಯ ವಾಸನೆ ಇತ್ತು. ಹಾಗಾಗಿನೇ ನೋಡಿ ಐಸಿಸ್ ನಂಟಿರುವಂಥದ್ದು ಗೊತ್ತಾಗಿದೆ ಇಲ್ಲಿ. ಎಲ್ಲ ಆನ್ಲೈನ್ ಮೂಲಕ ತರಬೇತಿನ ಪಡೆದಿದ್ರು ಇವರು. ಬಾಂಬನ್ನು ಹೆಂಗೆ ರೆಡಿ ಮಾಡ್ಬೇಕು, ಎಲ್ಲಿ ಒಯ್ಬೇಕು, ಎಲ್ಲಿ ಇಡ್ಬೇಕಂತೇಳಿ. ಮೈಸೂರಿನಲ್ಲಿ ಫೇಕ್ I D ಕೊಟ್ಟು ಅಲ್ಲಿ ರೂಮ್ ಮಾಡಿ ಅಲ್ಲೆಲ್ಲ ರೆಡಿ ಮಾಡಿಕೊಂಡು ಆ ತರಬೇತಿನ ಪಡ್ಕೊಂಡು ಆಮೇಲೆ ಮನಿ ಟ್ರಾನ್ಸ್ಫರ್ ಆಗಿದ್ದು ಎಲ್ಲ ಡೀಟೇಲ್ಸ್ಗಳು ಕೂಡ ಈಗ ಇ ಡಿ ಅವರಿಗೆ ಸಿಕ್ಕಿದೆ. ಸುಮಾರು ಎರಡು ಎರಡೂವರೆ ಲಕ್ಷ ರೂಪಾಯಿ ಹಣ ಟ್ರಾನ್ಸಾಕ್ಷನ್ ಆಗಿದೆ ಇವರಿಗೆ. ಅಂದರೆ ಈ ಬಾಂಬ್ ತಯಾರಿಕೆಗೆ ಬೇಕಾದಂಥ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೆ, ಇವರು ಓಡಾಡಲಿಕ್ಕೆ, ಇವ್ರ ಖರ್ಚಿಗೆ ಎಲ್ಲ ಉಗ್ರ ಸಂಘಟನೆಗಳು. ಇವರು ಅಷ್ಟೇ ಉಗ್ರರೇ ಇವರು. ಇವರೇನು ಸಾಮಾನ್ಯ ಮನುಷ್ಯರಂತರೂ ಖಂಡಿತ ಅಲ್ಲ ಇವರು. ಅವತ್ತು Dharmasthala ದ ಆ ಧಾರ್ಮಿಕ ಕ್ಷೇತ್ರವನ್ನ ಬಾಂಬಿಟ್ಟು ಉಡಾಯಿಸಬೇಕು ಅನ್ನುವಂಥ ಪ್ಲಾನನ್ನು ಇವರು ಮಾಡಿದ್ರು. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ನಿಜಕ್ಕೂ ಬೆಚ್ಚಿ ಬೀಳಿಸುವಂಥ ಅಂಶ ಇದು. ಅದು ಈ ಟೈಮ್ನಲ್ಲಿ ಧಾರ್ಮಿಕ ಕೇಂದ್ರಗಳನ್ನು ಇವರು ಟಾರ್ಗೆಟ್ ಮಾಡಿದ್ರು ಅನ್ನೋದು. ಬಹುಶಃ ಅದು ಒಂಬತ್ತು ಸೆಕೆಂಡ್ ಬ್ಲಾಸ್ಟ್ ಆಗದಿದ್ರೆ ವಿಧ್ವಂಸಕ ಕೃತ್ಯ ಅವ್ರೇನು ಅನ್ಕೊಂಡಿದ್ರು, ರಕ್ತ ನೆತ್ತರು ಹರಿಸ್ತಾ ಇದ್ರು ಅಂತ ಅನ್ಸುತ್ತೆ. ಇನ್ನು ಯಾವೆಲ್ಲ ಸ್ಫೋಟಕ ವಿಚಾರಗಳು ಗೊತ್ತಾಗಿದೆ ಅನ್ನೋದಿಲ್ಲಿ?
ಪ್ರಭು, ಏನು ಬ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಏನಾಗಿತ್ತು, ಆಟೋದಲ್ಲಿ ಕುಕ್ಕರನ್ನು ಎತ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆತ ಕುಕ್ಕರ್ ಬಾಂಬನ್ನು ಏನು ರೆಡಿ ಮಾಡ್ಕೊಂಡು ಹೋಗಿದ್ದ, ಆಟೋದಲ್ಲೇ ಸ್ಫೋಟ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗ ಆಟೋ ಚಾಲಕ ನೀಡಿದ ದೂರಿನ ಅನ್ವಯ NIA ಅಧಿಕಾರಿಗಳು ಕೇಸನ್ನು ಟೇಕಪ್ ಮಾಡಿ ತನಿಖೆಯನ್ನು ಮಾಡಿದ್ರು. ಇನ್ವೆಸ್ಟಿಗೇಷನ್ ಮಾಡುವಂಥ ಸಂದರ್ಭದಲ್ಲಿ ಇದರಲ್ಲಿ ಶಾರಿಕ್ ಇರ್ಬೋದು, ಇತರ ಆರೋಪಿಗಳು ಏನಿದ್ರಲ್ಲಿ ಭಾಗಿಯಾಗಿದ್ದರು, ಇವರು ಭಾಗಿಯಾಗಿದ್ದಂಥ ಆರೋಪಿಗಳಿಗೆ ಇಂಟರ್ಲಿಂಕ್ಗಳು ಏನಿತ್ತು ಮತ್ತು ಹಣಕಾಸಿನ ವಹಿವಾಟುಗಳನ್ನು ಯಾವ ರೀತಿಯಾಗಿ ಮಾಡಲಾಗಿತ್ತು ಅಂತೇಳಿ ಇ ಡಿ ಅಧಿಕಾರಿಗಳು ತನಿಖೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಅವ್ರಿಗೆ ಹಣ ಪತ್ತೆ ಆಗಿರುತ್ತೆ. ಅದರ ಮೂಲವನ್ನು ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ಅನಧಿಕೃತ ಅಕೌಂಟ್ಗಳಿಂದ ಇವರಿಗೆ ಏನು ಹಣ ಬರ್ತಾ ಇರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಏನು ಇಸ್ಲಾಮಿಕ್ ಕಂಟ್ರಿಗಳಿರ್ಬೋದು ಮತ್ತು ಬೇರೆ ಬೇರೆ ಕಂಟ್ರಿಗಳಿಂದ ಇವ್ರಿಗೆ ಹಣದ ವಹಿವಾಟು ಆಗಿದೆ ಅನ್ನೋ ಆರೋಪಗಳಿತ್ತು. ಇದರ ತನಿಖೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಏನು Dharmasthala ದಲ್ಲೂ ಕೂಡ ಇವರು ಬ್ಲಾಸ್ಟನ್ನು ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ರು. ಈತ ಅಲ್ಲಿಗೂ ಕೂಡ ಹೋಗ್ತಾ ಇದ್ದ ಅನ್ನೋ ಮಾಹಿತಿ ಇರುವಂಥದ್ದು. ಏನು ಟೈಮರ್ ಏನಿರುತ್ತೆ, ಆ ಕುಕ್ಕರ್ ಬಾಂಬ್ಗೆ ಟೈಮನ್ನು ಫಿಕ್ಸ್ ಮಾಡ್ತಾರೆ. ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಆಗಿ ಸೊ ಆ ಬಾಂಬ್ ಆಟೋದಲ್ಲೇ ಬ್ಲಾಸ್ಟ್ ಆಗಿರುವಂಥದ್ದು. ಹೀಗಾಗಿ ಈ ಇನ್ಸಿಡೆಂಟ್ Dharmasthala ಆಗಬೇಕಾದಂಥ ಬಹುದೊಡ್ಡ ಒಂದು ದುರಂತ ಏನಿದೆ ಇದು ತಪ್ಪಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಒಂದು ವೇಳೆ ಏನಾದರೂ ಮಂಗಳೂರಿನಲ್ಲಿ ಆಟೋದಲ್ಲಿ ಹೋಗುವಂಥ ಸಂದರ್ಭದಲ್ಲಿ Cooker Blast ಏನಾರು ಆಗದೆ ಹೋಗಿದ್ರೆ Dharmasthala ದಲ್ಲಿ ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಬ್ಲಾಸ್ಟನ್ನು ಮಾಡಿ ಅಲ್ಲೂ ದೊಡ್ಡ ಮಟ್ಟದ ದುರಂತವನ್ನು, ಅಂದರೆ ಹಲವಾರು ಜನರ ಜೀವನ ಬಲಿ ತೆಗೆದುಕೊಳ್ಳಿಕ್ಕೆ ಈ ಒಂದು ನಿಷೇಧಿತ ಸಂಘಟನೆಗಳೇನಿದೆ, ಉಗ್ರ ಸಂಘಟನೆಗಳೇನಿದೆ, ಇವೆಲ್ಲವೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದು ಅಂತೇಳಿ ಬಯಲಿಗೆ ಬಂದಿರುವಂಥದ್ದು. ಅದರ ಜೊತೆಗೆ ಈ ಒಂದು ಆರೋಪಿಗಳಿಗೆ ಬೇರೆ ಬೇರೆ ಅಕೌಂಟ್ಗಳಿಂದ ಹಣ ಬಂದಿರೋದ್ರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ.
Okay,
ಸೊ ಅದಕ್ಕೆ ಸಂಬಂಧಪಟ್ಟಾಗಿ ಇ ಡಿ ಅಧಿಕಾರಿಗಳು ತನಿಖೆಯನ್ನು ಇನ್ನೂ ಕೂಡ ಮುಂದುವರಿಸಿರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.